ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವತ್ಪಾದ ಶಂಕರಾಚಾರ್ಯರವರು 555 ವೇದಾಂತ ಮೀಮಾಂಸಾ ಸೂತ್ರಗಳಿಗೆ ಸುಂದರವಾದ ಭಾಷ್ಯವನ್ನು ಬರೆದಿದ್ದಾರೆ. ಅದರಲ್ಲಿ ಒಂದನೇ ಸೂತ್ರಕ್ಕೆ ಭಾಷ್ಯವನ್ನು ಬರೆಯುವಾಗ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ, ಒಂದನೇ ಸೂತ್ರ. ಅಥ ಅತಃ ಬ್ರಹ್ಮ ಜಿಜ್ಞಾಸ. ಅತಃ ಆದ್ದರಿಂದ, ಅಥ ಆಮೇಲೆ, ಬ್ರಹ್ಮ ಜಿಜ್ಞಾಸ ಬ್ರಹ್ಮ ವಿಚಾರವನ್ನು ಮಾಡಬೇಕು. ಅಥ ಎನ್ನುವ ಮಾತಿಗೆ ಸಾಧನ ಚತುಷ್ಟಯ ಸಂಪನ್ನನಾದ ಬಳಿಕ ಮುಮುಕ್ಷುವಾದ ಜಿಜ್ಞಾಸವಾದ ಸಾಧಕನು ವಿವೇಕ, ವೈರಾಗ್ಯ, ಸಮಾಧಿಗಳು, ಮುಮುಕ್ಷುತ್ವ ಈ ಸಾಧನ ಚತುಷ್ಟಯ ಸಂಪತ್ತನ್ನು ಚೆನ್ನಾಗಿ ಜೀವನದಲ್ಲಿ ಅಳವಡಿಸಿಕೊಂಡ ಬಳಿಕ ಅತಃ ಮೋಕ್ಷ ಪ್ರಾಪ್ತಿಗೆ ಆತ್ಮಜ್ಞಾನವೇ ಸಾಧನ. ಆತ್ಮಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ, ಬ್ರಹ್ಮಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿಯೇ ಹೊರತು ಈ ಕರ್ಮ ಅನುಷ್ಠಾನಗಳಿಂದ ಪುಣ್ಯ ಪ್ರಾಪ್ತಿ, ಸ್ವರ್ಗ ಪ್ರಾಪ್ತಿ. ಆದ್ದರಿಂದ ಬ್ರಹ್ಮ ಜಿಜ್ಞಾಸ, ಬ್ರಹ್ಮತತ್ವವನ್ನು ಕುರಿತು ಮುಮುಕ್ಷವಾದ ಸಾಧಕನು ವಿಚಾರ ಮಾಡಬೇಕು ಅಂದರು. ಇಲ್ಲಿ ಸೂತ್ರಕಾರರಾದ ಭಗವಾನ್ ಬಾದರಾಯಣಾಚಾರ್ಯರು ಬ್ರಹ್ಮ ಜಿಜ್ಞಾಸ ಅಂತಂದರು. ಜಿಜ್ಞಾಸ ಕರ್ತವ್ಯ ಅಂತ ಅರ್ಥ. ಜಿಜ್ಞಾಸ ಎಂದರೇನು? ಜ್ಞಾತುಂ ಇಚ್ಛಾ ಜಿಜ್ಞಾಸ, ಬ್ರಹ್ಮ ಜ್ಞಾತುಂ ಇಚ್ಛಾ ಬ್ರಹ್ಮ ಜಿಜ್ಞಾಸ, ಬ್ರಹ್ಮಣಃ ಜಿಜ್ಞಾಸ ಬ್ರಹ್ಮ ಜಿಜ್ಞಾಸ. ಪರಬ್ರಹ್ಮದ ಸ್ವರೂಪವನ್ನು ನಾನು ಸರಿಯಾಗಿ ತಿಳಿದುಕೊಳ್ಳಬೇಕೆಂಬ ಆಸೆ. ಪರಬ್ರಹ್ಮ ಎಂದರೆ ಅದೊಂದು ದೇವತೆಯಂತೆ ಅನಾತ್ಮವಾದ ವಸ್ತುವಲ್ಲ. ಇಂದ್ರ ನನಗೆ ಭಿನ್ನನಾಗಿರುವ ದೇವತೆ, ಗಣೇಶ ನನಗಿಂತ ಭಿನ್ನನಾಗಿರುವ ದೇವತೆ, ಸತ್ಯನಾರಾಯಣ ಸ್ವಾಮಿ ನನಗೆ ಭಿನ್ನನಾಗಿರುವ ದೇವತೆ. ಬ್ರಹ್ಮವು ಹಾಗಲ್ಲ. ಬ್ರಹ್ಮ ಯಾವುದು? ಸಯೋಹ ವೈ ತತ್ಪರಮಂ ಬ್ರಹ್ಮ ವೇದ ಬ್ರಹ್ಮೈವ ಭವತಿ ಯೋ ವೇದ ನಿಹಿತಂ ಗುಹಾಯ ಪರಮೇ ವ್ಯೋಮನ್ ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ ಎನ್ನುವಂತೆ ಪರಬ್ರಹ್ಮವು ನನ್ನ ಪರಮಾರ್ಥ ಸ್ವರೂಪವಾಗಿದೆ ಅಂತ ತಿಳ್ಕೊಳ್ಬೇಕು. ಹೀಗೆ ಪರಬ್ರಹ್ಮವನ್ನು ತನ್ನ ಪರಮಾರ್ಥ ಸ್ವರೂಪವೇ ಆಗಿದೆ ಎಂದು ಜ್ಞಾತುಂ ತಿಳಿದುಕೊಳ್ಳುವುದಕ್ಕೆ ಇಚ್ಛಾ ಜಿಜ್ಞಾಸ ಅಂದ್ರೆ ಸೂತ್ರಕಾರರು. ಇಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಒಗ್ಗರಣೆ ಹಾಕಿದ್ದಾರೆ. ಅವಗತಿ ಪರ್ಯಂತಂ ಜ್ಞಾನಂ ಸನ್ವಾಚ್ಯಾಯ ಇಚ್ಛಾಯ ಕರ್ಮ ಜ್ಞಾನೇನ ಹಿ ಪ್ರಮಾಣೇನ ಅವಗಂತುಂ ಇಷ್ಟಂ ಬ್ರಹ್ಮ. ಬ್ರಹ್ಮಸೂತ್ರ ಶಾಂಕರ ಭಾಷ್ಯ 1ನೇ ಅಧ್ಯಾಯ, 1ನೇ ಪಾದ, 1ನೇ ಅಧಿಕರಣ, 1ನೇ ಸೂತ್ರ. 1 1 1 1. ಎಷ್ಟು ಚೆನ್ನಾಗಿದೆ ಅಂದರೆ ಓದಬೇಕನ್ರಿ. ನನಗೇನು ಸಂಕಟವಾಗತ್ತೆ ಅಂದರೆ, ಸನ್ಯಾಸಿಗಳು ಕಾಷಾಯ ವಸ್ತ್ರ ಧರಿಸಿಕೊಂಡು, ಮುಂಡನವನ್ನು ಮಾಡಿಸಿಕೊಂಡು, ವಿಭೂತಿಯನ್ನು ಹಾಕಿಕೊಂಡು, ಜಪಮಾಲೆಯನ್ನು ಧರಿಸಿಕೊಂಡು ಅಂಥ ಸನ್ಯಾಸಿಗಳು ಕೂಡ ವೇದಾಂತ ವಿಚಾರವನ್ನು ಮಾಡದೆ ಬರೀ ಹೋಮ ಹವನ ದಾನ ಧರ್ಮ ಜಪ ಧ್ಯಾನ ಈ ಒಂದು ಕರ್ತೃತಂತ್ರ ಸಾಧನೆಗಳಿಗೆ ಮುಳುಗಿ ಬಿಟ್ಟಿದ್ದಾರಲ್ಲ ಅಂತ ಸಂಕಟವಾಗುತ್ತೆ. ಎಲ್ಲ ಸನ್ಯಾಸಿಗಳು ಕೂಡ ನಿಜವಾದ ಮುಮುಕ್ಷುಗಳಾಗಿದ್ದರೆ ಅಂಥವರು ಇಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಗ್ರಂಥವನ್ನು ಓದಲೇಬೇಕು. ನನಗನ್ನಿಸುತ್ತೆ ಈ ಕರ್ನಾಟಕದಲ್ಲಿ ಸುಮಾರು ಒಂದು 10,000 ಜನ ಸನ್ಯಾಸಿಗಳಿದ್ದಾರೆ. ಎಲ್ಲ ಸನ್ಯಾಸಿಗಳು ಸೇರಿಕೊಂಡು ಒಂದು ದಿವಸಕ್ಕೆ 4 ಗಂಟೆಗಳ ಕಾಲ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ, ಭಗವದ್ಗೀತಾ ಶಾಂಕರ ಭಾಷ್ಯ, ಛಾಂದೋಗ್ಯ ಶಾಂಕರ ಭಾಷ್ಯ, ಕಾಟಕ ಶಾಂಕರ ಭಾಷ್ಯಗಳನ್ನು ಕೇಳಬೇಕು. ಅವರು ಕೇಳ್ತಾ ಬಂದರೆ ತುಂಬ ಪ್ರಯೋಜನವಾಗುತ್ತೆ. ಬ್ರಹ್ಮವನ್ನು ತಿಳಿದುಕೊಳ್ಳುವುದು ಅಂದ್ರೇನು? ಕಿನ್ನಾಮ ಬ್ರಹ್ಮ ಜಿಜ್ಞಾಸ, ವೃಕ್ಷ ಜಿಜ್ಞಾಸ, ಸಮುದ್ರ ಜಿಜ್ಞಾಸ, ದೇವತಾ ಜಿಜ್ಞಾಸ, ಅಗ್ನಿಹೋತ್ರ ಜಿಜ್ಞಾಸ, ಅದರಂತೆ ಅಲ್ಲ ಬ್ರಹ್ಮ ಜಿಜ್ಞಾಸ ಎನ್ನುವಂತಹದ್ದು. ಆ ಎಲ್ಲ ಜಿಜ್ಞಾಸೆಗಳಲ್ಲಿ ನಾನೇ ಬೇರೆ, ಜಿಜ್ಞಾಸ್ಯವಾಗಿರುವ ಅನಾತ್ಮ ವಸ್ತುಗಳೇ ಬೇರೆ. ಸಮುದ್ರ ಜಿಜ್ಞಾಸ ಅಂದರೆ 1,000 ಜನ ಸೈಂಟಿಸ್ಟ್ ಸೇರಿಕೊಂಡು ಸಮುದ್ರವನ್ನು ತಿಳ್ಕೊತಾರೆ, ಅದರ ಸ್ವರೂಪವೇನು ಅಂತ ತಿಳಿದುಕೊಂಡ ಮೇಲೂ ಕೂಡ ನಾನು ಸಮುದ್ರವಲ್ಲ, ಸಮುದ್ರ ಬೇರೆ, ನಾನು ಬೇರೆ. ಆದರೆ ಬ್ರಹ್ಮ ಜಿಜ್ಞಾಸೆಯಲ್ಲಿ ಹಾಗಲ್ಲ. ಅವಗತಿ ಪರ್ಯಂತಂ ಜ್ಞಾನಂ. ಇಲ್ಲಿ ಬ್ರಹ್ಮ ಜಿಜ್ಞಾಸೆಯಿಂದ ಮುಮುಕ್ಷ ಸಾಧಕರಿಗೆ ಉಂಟಾಗುವಂತಹದ್ದು ಬ್ರಹ್ಮಜ್ಞಾನಂ. ಕಿನ್ನಾಮ ಬ್ರಹ್ಮಜ್ಞಾನಂ ಅವಗತಿ ಪರ್ಯಂತಂ ಬ್ರಹ್ಮಜ್ಞಾನಂ. ಅವಗತಿ ಅನುಭವ. ಸಕ್ಕರೆ ಹೇಗಿದೆ ಅಂತಂದರೆ ತಾನು ತಿಂದು ರುಚಿ ನೋಡಬೇಕಲ್ವೇ. ಶುಗರ್ is sweet ಹೇಗೆ ಗೊತ್ತು? I experience. ಅದೇ ರೀತಿಯಲ್ಲಿ ನಾನೇ ಬ್ರಹ್ಮವಾಗಿದ್ದೇನೆ ಎನ್ನುವ ಜ್ಞಾನಕ್ಕೆ ಅವಗತಿ ಪರ್ಯಂತವಾದ ಜ್ಞಾನ ಎಂದು ಹೆಸರು. ಇಲ್ಲಿ ಸನ್ವಾಚ್ಯಾಯ ಇಚ್ಛಾಯ ಕರ್ಮ, ಸನ್ ಪ್ರತ್ಯಯ ಅಂತ ರೂಪ. ಜ್ಞಾತುಂ ಇಚ್ಛಾ ಜಿಜ್ಞಾಸ, ಜ್ಞಾತುಂ ಸನ್ನಂತ ಸಂಸ್ಕೃತದಲ್ಲಿ ಸನ್ನಂತ ಪ್ರಯೋಗ ಅಂತ ಇದೆ. ಜ್ಞಾತುಮಿಚ್ಛಾ ಜಿಜ್ಞಾಸ, ಗಂತುಮಿಚ್ಛಾ ಜಿಗಮಿಷ, ವಕ್ತುಮಿಚ್ಛಾ ವಿವಕ್ಷ, ದ್ರಷ್ಟುಮಿಚ್ಛಾ ದಿದೃಕ್ಷ. ಅದೇ ರೀತಿಯಲ್ಲಿ ಜ್ಞಾತುಂ ಅಂದ್ರೇನು? ಬುದ್ಧಿಯಿಂದ ತಿಳಿದುಕೊಳ್ಳುವುದಕ್ಕೆ ಎಂದು ಅರ್ಥವಲ್ಲ, ಪಾಂಡಿತ್ಯ ಸಂಪಾದನೆ ಮಾಡುವುದಕ್ಕೆ ಎಂದು ಅರ್ಥವಲ್ಲ, ಪರೀಕ್ಷೆಗಳಲ್ಲಿ ಪಾಸ್ ಮಾಡಿ ಸರ್ಟಿಫಿಕೇಟ್ಗಳನ್ನು ಹೊಂದುವುದಕ್ಕೆ ಎಂದು ಅರ್ಥವಲ್ಲ. ಸರ್ಟಿಫಿಕೇಟ್ ಇಟ್ಕೊಂಡು ಕಾಲೇಜುಗಳಿಗೆ ಹೋಗಿ ಅಲ್ಲಿ ವೇದಾಂತ ಪಾಠ ಮಾಡುವುದಕ್ಕೆ ಅಂತ ಅರ್ಥವಲ್ಲ. ಮತ್ತೇನಪ್ಪ ಅಂತಂದರೆ ಸನ್ವಾಚ್ಯಾಯ ಇಚ್ಛಾಯ ಕರ್ಮ ಅವಗತಿ ಪರ್ಯಂತಂ ಜ್ಞಾನಂ. ವೇದಾಂತ ಸಂದೇಶಗಳನ್ನು ಶ್ರವಣ ಮಾಡ್ತಾ ಮಾಡ್ತಾ ಶ್ರವಣ ಕಾಲದಲ್ಲಿಯೇ ಅಹಂ ಬ್ರಹ್ಮಾಸ್ಮಿ, ಅಹಮೇವ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮೈವಾಹಮಸ್ಮಿ ಎನ್ನುವ ಅವಗತಿ ಉಂಟಾಗಬೇಕು. ಅವಗತಿ ಪರ್ಯಂತಂ ಅಂದರೆ ಅನುಭವ ಪರ್ಯಂತಂ ವೇದಾಂತಗಳಲ್ಲಿ ತಿಳಿಸಿಕೊಟ್ಟಿರುವ ಬ್ರಹ್ಮತತ್ವವನ್ನು ವಿಚಾರ ಮಾಡ್ತಾ ಮಾಡ್ತಾ ಹೋದರೆ ಹೌದು, ನಾನೇ ಬ್ರಹ್ಮವಾಗಿದ್ದೇನೆ ಎನ್ನುವಂಥ ಅನುಭವ ಬರಬೇಕು. ಜ್ಞಾನೇನ ಹಿ ಪ್ರಮಾಣೇನ ಅವಗಂತುಮಿಷ್ಟಂ ಬ್ರಹ್ಮ. ಜ್ಞಾನವೆಂಬ ಪ್ರಮಾಣದಿಂದ ಇಲ್ಲಿ ಬ್ರಹ್ಮವು ಅವಗಂತುಂ ಇಷ್ಟಂ, ಅನುಭವಕ್ಕೆ ಬರುವಂತೆ ಮಾಡಿಕೊಳ್ಬೇಕು. ಇದು ನೋಡಿ ಬ್ರಹ್ಮಜ್ಞಾನಕ್ಕೂ ಅನಾತ್ಮ ಜ್ಞಾನಿಗಳಿಗೂ ಇರುವಂಥ ವ್ಯತ್ಯಾಸ. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಮಾತು ಹೇಳಿದರು. ನೋಡಪ್ಪ ಮಗು, ಬ್ರಹ್ಮಜ್ಞಾನವೇ ಒಂದು, ಉಳಿದ ಎಲ್ಲ ಅಜ್ಞಾನಿಗಳೂ ಮತ್ತೊಂದು. ಬ್ರಹ್ಮಜ್ಞಾನವನ್ನು ಬಿಟ್ಟು ಉಳಿದ ಅನಾತ್ಮ ವಸ್ತುಗಳ ಜ್ಞಾನವೆಲ್ಲಕ್ಕೂ ಅಜ್ಞಾನ ಅಂತಲೇ ಹೆಸರು. ಯಾಕೆ ಅಂದರೆ ಇಲ್ಲದ ವಸ್ತುಗಳನ್ನು ಇದೆ ಅಂತ ಮಾಡಿಕೊಂಡು ಅದರ ಬಗ್ಗೆ ಸಂಶೋಧನೆ ಮಾಡ್ತೇವೆ. ನಾವು ಸಂಶೋಧನೆ ಮಾಡಿ ತಿಳ್ಕೊಂಡ್ಮೇಲೆ ನಾನು ಅರಮನೆ ಸಂಶೋಧನೆ ಮಾಡಿದೆ, ನಾನು ಅರಮನೆ ಯಾದನ ಇಲ್ಲ. ನೀರನ್ನು ಸಂಶೋಧನೆ ಮಾಡಿದೆ, ನಾನು ನೀರಾದನ ಇಲ್ಲ. ಅಥವಾ ಒಂದು ಚಿನ್ನದ ಆಭರಣ ಸಂಶೋಧನೆ ಮಾಡಿದೆ, ನಾನು ಚಿನ್ನವಾದನ. ವಜ್ರದ ಕಿರೀಟವನ್ನು ಸಂಶೋಧನೆ ಮಾಡಿದೆ, ಇದು ವಜ್ರದ ಕಿರೀಟ, ಇದರಲ್ಲಿ ಇಷ್ಟು ವಜ್ರದ ಹರಳುಗಳಿವೆ, ಬಂಗಾರ ಇದೆ, ಇದಕ್ಕೆ ಇವತ್ತು 50 ಕೋಟಿ ರೂಪಾಯಿ ಆಗುತ್ತೆ ಅಂತ ತಿಳ್ಕೊಂಡೆ, ನನಗೇನು ಪ್ರಯೋಜನವಾಯಿತು? ಬ್ರಹ್ಮಜ್ಞಾನ ಮಾತ್ರ ಅವಗತಿ ಪರ್ಯಂತಂ ಜ್ಞಾನಂ ಅಹಂ ಬ್ರಹ್ಮಾಸ್ಮಿ ಅನ್ನುವುದನ್ನು ಭಗವತ್ಪಾದ ಶಂಕರಾಚಾರ್ಯರವರು ತುಂಬ ಸುಂದರವಾಗಿ ಬರೆದಿದ್ದಾರೆ. ಆದ್ದರಿಂದ ವೇದಾಂತ ವಿಚಾರಕ್ಕೂ ಅನಾತ್ಮ ವಿಚಾರಗಳಿಗೂ ತುಂಬ ವ್ಯತ್ಯಾಸ. ವೇದಾಂತ ವಿಚಾರವನ್ನು ಮಾಡ್ತಾ ಮಾಡ್ತಾ ವೇದಾಂತಗಳಲ್ಲಿ ತಿಳಿಸಿರುವಂತೆ ಬ್ರಹ್ಮತತ್ವವನ್ನು ತಿಳಿಯುತ್ತಾ ಹೋದರೆ ನಾನೇ ಬ್ರಹ್ಮವಾಗಿದ್ದೇನೆ. ಸವಾ ಏಷ ಮಹಾನಜ ಆತ್ಮ ಅಜರೋ ಅಮರೋ ಅಮೃತೋ ಅಭಯೋ ಬ್ರಹ್ಮ ಅಭಯಂ ವೈ ಬ್ರಹ್ಮ ಅಭಯಂ ಹಿ ವೈ ಬ್ರಹ್ಮ ಭವತಿ ಯ ಏವಂ ವೇದ. ಎಷ್ಟು ಚೆನ್ನಾಗಿದೆ ಮಂತ್ರ, ಬೃಹದಾರಣ್ಯಕ ಮಂತ್ರ. ಆತ್ಮನು ಅಜ, ಅಜರ, ಅಮರ, ಅಮೃತ, ಅಭಯ, ಅದ್ವಯ.
ಆ ಆತ್ಮನೇ ಬ್ರಹ್ಮ, ಬ್ರಹ್ಮವೇ ಆತ್ಮ ಎಂದು ಬ್ರಹ್ಮಕ್ಕೂ ಆತ್ಮನಿಗೂ ಸಾಮಾನಾಧಿಕರಣ್ಯದಿಂದ ಉಪದೇಶ ಮಾಡಿರುವುದನ್ನು ನೋಡಿದಾಗ ಅವಗತಿ ಪರ್ಯಂತಂ ಜ್ಞಾನಂ, ಬ್ರಹ್ಮಜ್ಞಾನ ಎನ್ನುವಂತಹದ್ದು ನಾನೇ ಬ್ರಹ್ಮವಾಗಿದ್ದೇನೆ ಎನ್ನುವ ಅನುಭವದಲ್ಲಿ ಕೊನೆಗೊಳ್ಳುವಂಥ ಜ್ಞಾನ. ಇದಕ್ಕಾಗಿ ಬ್ರಹ್ಮ ವಿಚಾರವನ್ನು ಮಾಡಬೇಕೇ ಹೊರತು ಬ್ರಹ್ಮ ವಿಚಾರವನ್ನು ಮಾಡಿ ಪ್ರಶಸ್ತಿ ಪತ್ರವನ್ನು ತೆಗೆದುಕೊಂಡು ಎಲ್ಲ ಕಡೆಗಳಿಗೂ ಹೋಗಿ ಉಪನ್ಯಾಸ ಮಾಡುತ್ತಾ ಧನ ಸಂಪಾದನೆ ಮಾಡುವುದಕ್ಕಾಗಿ ಅಲ್ಲ ಎನ್ನುವ ಮಾತನ್ನು ಬರೆದಿದ್ದಾರೆ. ನಾವುಗಳು ಈ ಶಾಂಕರ ಭಾಷ್ಯ ಪಂಕ್ತಿಯಂತೆ ಬ್ರಹ್ಮಜ್ಞಾನ ವಿಚಾರವನ್ನು ಮಾಡುತ್ತಾ ನಾವೆಲ್ಲರೂ ಬ್ರಹ್ಮಸ್ವರೂಪರಾಗಿ ಉಳಿದುಕೊಂಡು ಕೃತಾರ್ಥರಾಗುವಂತೆ, ಧನ್ಯರಾಗುವಂತೆ ಭಗವತ್ಪಾದ ಶಂಕರರು ನಮ್ಮೆಲ್ಲರನ್ನು ಅನುಗ್ರಹ ಮಾಡಲಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.